ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಹೊಸ ರೆಸಿಪಿಯೊಂದಿಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಿದ್ದರೆ ಬನ್ನಿ, ಅದು ಯಾವುದು ಅಂತ ನೋಡೋಣ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾ ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂತ. ಇದು ಡೈಲಿ ಲಂಚ್ಗಾದರೂ ಆಗಬಹುದು, ಇಲ್ಲ ಡಿನ್ನರಿಗೆ, ಬ್ರೇಕ್ಫಾಸ್ಟಿಗಾದರೂ ನಾವು ಮಾಡ್ಕೋಬೋದು. ತುಂಬ ರುಚಿಯಾಗಿ ಹಾಗೆ ಸಖತ್ ಟೇಸ್ಟಿಯಾಗಿ ಇರುತ್ತೆ. ಹಾಗಿದ್ದರೆ ಬನ್ನಿ, ಇನ್ಯಾಕೆ ತಡ, ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಇಲ್ಲಿ ಫಸ್ಟು ಮೆಂತೆನ ತೊಗೊಂಡಿದ್ದೀನಿ. ಅದನ್ನು ಸೋಸಿ ಈ ಥರ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈ ಕಟ್ ಮಾಡ್ಕೊಂಡ ನಂತರ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳಿಬೇಕು. ಅದು ಮಣ್ಣದು ಇರುತ್ತೆ, ಅದಕ್ಕೆ ನೀಟಾಗಿ ತೊಳ್ಕೊಂಡು ಆಮೇಲೆ ಈ ಥರ ನೀರದು ಇರಲಾರ್ದೆ ಈ ಥರ ಕೈಯಿಂದ ಚೆನ್ನಾಗಿ ಹಿಂಡಿ ಆಮೇಲೆ ಇನ್ನೊಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಸೊಪ್ಪನ್ನು ನೀರಿಂದ ಸಪ್ರೇಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕಟ್ಟು ತೊಗೊಂಡಿರೋದು. ಇವಾಗ ಇದೆಲ್ಲ ನೀಟಾಗಿ ಕ್ಲೀನ್ ಆಗಿದೆ. ನೆಕ್ಸ್ಟು ನಾನಿಲ್ಲಿ ಒಂದು 2 ಕಪ್ಪು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು ಮಾಡ್ತಿರೋದು 3 ಜನಕ್ಕೆ, ಸೊ ಅದಕ್ಕೆ 2 ಕಪ್ಪು ಸಾಕು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂಚೂರು ಜೀರಿಗೆ ಪುಡಿ 1 ಸ್ಪೂನು ಹಾಕಿದ್ದೀನಿ. ಹಾಗೆ ಧನಿಯಾ ಪುಡಿ 1 ಸ್ಪೂನು, 1 ಸ್ಪೂನು ಅರಿಶಿನ ಪುಡಿ. ಇದೆಲ್ಲ ಹಾಕಿದ ಮೇಲೆ 1 ಸ್ಪೂನು ಆಯಿಲನ್ನು ಹಾಕ್ತಾಯಿದ್ದೀನಿ. ಯಾವುದಾದ್ರೂ ತೊಗೊಳ್ಳಿ, ಕುಕ್ಕಿಂಗ್ ಆಯಿಲ್ ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕಿ ಈ ಥರ ಡ್ರೈ ಆಗಿ ಕಲಿಸ್ಕೋಬೇಕು ಫಸ್ಟು. ಅಂದರೆ ಮಸಾಲ ಎಲ್ಲ ಮಿಕ್ಸ್ ಆಗಬೇಕದು, ಅದಕ್ಕೆ ಚೆನ್ನಾಗಿ ಡ್ರೈ ಆಗಿ ಕಲಿಸ್ಕೋಬೇಕು. ಆಮೇಲೆ ಒಂಚೂರು ನೀರು ಹಾಕಿ ನಾವು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ಕೋತೀವಿ ನೋಡಿ, ಆ ಥರನೇ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಒಂಚೂರು ಚೂರು ನೀರು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಇದಾಗಿದೆ. ಮೇಲೆ ಒಂಚೂರು ಕೈಗೆ ಎಣ್ಣೆ ಹಾಕ್ಕೊಂಡು ಈ ಥರ ಮತ್ತೆ ಕಲಿಸ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ನಾದಬೇಕು. ಅದು ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಚಪಾತಿ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಒಂದು 10 ನಿಮಿಷ ಪ್ಲೇಟ್ ಮುಚ್ಚಿ ಸೈಡಿಗೆ ಇಡ್ತೀನಿ. ನೆಕ್ಸ್ಟು ನಾನಿಲ್ಲಿ ಫ್ಲವರನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಇವಾಗ ಕಟ್ ಮಾಡ್ತಾ ಇದ್ದೀನಿ. ಅದ್ರ ಸೈಡಲ್ಲಿರೋದನ್ನು ತೆಗಿತಾ ಇದ್ದೀನಿ. ತೆಗೆದು ಈ ಥರ ನೀಟಾಗಿ ಈ ಥರ ಕಟ್ ಮಾಡಬೇಕು. ಈ ಫ್ಲವರ್ ಕಟ್ ಮಾಡೋದು ಒಂದು ಮೆಥಡ್ ಇದೆ ನೋಡಿ. ಈ ಥರ ಚೆನ್ನಾಗಿ ಕಟ್ ಮಾಡಿದರೆ ನೀಟಾಗಿ ಬರುತ್ತೆ. ಸೊ ನಾನು ಹೀಗೆ ಕಟ್ ಮಾಡ್ತೀನಿ. ನೀವು ನಿಮ್ಮ ಮನೇಲಿ ಹೇಗೆ ಕಟ್ ಮಾಡ್ತೀರಾ ಅನ್ನೋದು ನನಗೆ ತಿಳಿಸಿ. ಸೊ ಇದನ್ನು ಕೂಡ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ನೀರಿಗೆ ಒಂಚೂರು ಉಪ್ಪನ್ನು ಹಾಕಿ ತೊಳಿತಾ ಇದ್ದೀನಿ.
ನೆಕ್ಸ್ಟು ಇದನ್ನು ಹಾಗೆ ಒಂದು 10 ಮಿನಿಟ್ಸ್ ಸೈಡಿಗೆ ಇಡೋಣ. ನೆಕ್ಸ್ಟು ಇವಾಗ ಮಸಾಲೆ ರೆಡಿ ಮಾಡ್ಕೋಬೇಕು. ಮಸಾಲೆಗೆ ನಾನು 2 ಪೂರ್ತಿ ಗಡ್ಡೆ ಇರುವಂಥ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕಿದ್ದೀನಿ. ಹಾಗೆ ಹಸಿ ಶುಂಠಿ, ಒಂದು 4 ಮೆಣಸಿನಕಾಯಿ, ಹಾಗೆ ಕೊತ್ತಂಬರಿ ಮತ್ತು ಕರಿಬೇವು ಕೂಡ ಹಾಕಿ ಇದನ್ನು ಇವಾಗ ಮಿಕ್ಸಿ ಮಾಡಬೇಕು. ನೋಡಿ, ಇವಾಗ ಮಿಕ್ಸಿ ಮಾಡಿದ್ದೀನಿ, ಈ ಥರ ಆಗಿದೆ. ನೀರದು ಏನೂ ಹಾಕಬೇಡಿ, ಹಾಗೆ ಮಿಕ್ಸಿ ಮಾಡಬೇಕು. ನೆಕ್ಸ್ಟು ಇದು ಗೋಬಿದು 10 ಮಿನಿಟ್ಸ್ ಆಯಿತು, ನೀರಲ್ಲಿ ಬಿಟ್ಟಿದ್ದೀನಿ. ಇವಾಗ ಇದನ್ನು ನಾನು ಚಾಪರಲ್ಲಿ ಹಾಕಿ ಚೆನ್ನಾಗಿ ತುರಿಬೇಕು. ನಿಮ್ಮ ಮನೇಲಿ ಚಾಪರ್ ಇರಲಿಲ್ಲ ಅಂದರೆ ನಾವು ತುರಿತೀವಲ್ಲ ನಾರ್ಮಲ್ ಕೊಬ್ಬರಿ, ಅದು ಅದರಲ್ಲೇನೋ ತುರಿದ್ರೂ ಬರುತ್ತೆ. ಸೊ ಈ ಥರ ನೀಟಾಗಿ ನಾವು ಚಾಪರಿಂದ ಕ್ಲೀನಾಗಿ ತುರ್ಕೋಬೇಕು, ಭಾಳ ಸಣ್ಣಗೆ ತುರಿಬೇಕು. ಇದೇ ಥರ ಎಲ್ಲ ಫ್ಲವರನ್ನು ಚಾಪರಿಗೆ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟು ನಾವು ಗ್ಯಾಸ್ ಆನ್ ಮಾಡಿ ಒಂದು ಬಾಳಿಗೆ ಇಡಬೇಕು. ಈ ಬಾಳಿಗೆ ಕಾದ ನಂತರ ನಾನು ಎಣ್ಣೆನ ಹಾಕ್ತಾ ಇದ್ದೀನಿ. ಒಂಚೂರು ಎಣ್ಣೆ ಹಾಕಿದರೆ ಸಾಕು, ಒಂದೆರಡು ಸ್ಪೂನು. ನಾನು ಮಿಕ್ಸಿ ಮಾಡಿರುವಂಥ ಮಸಾಲಾನ ಇದಕ್ಕೆ ಹಾಕ್ತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟೆ ಹಾಕಿ. ಇವಾಗ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು, ಹಸಿ ವಾಸನೆ ಹೋಗೋ ಥರ ಹುರಿಬೇಕು. ಹುರಿದ ನಂತರ ಇದಕ್ಕೆ ಒಂಚೂರು ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ನೀಟಾಗಿ ಅದು ಮಿಕ್ಸ್ ಆಗಬೇಕು. ನೋಡಿ, ಇವಾಗ ಮಿಕ್ಸ್ ಆಗಿದೆ. ನಂತರ ನಾವು ಇಲ್ಲಿ ಚಾಪರಿಗೆ ಹಾಕಿರುವಂಥ ಫ್ಲವರನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಇದ್ರ ಜೊತೆ ಈ ಮಸಾಲೆ ಜೊತೆ ಚೆನ್ನಾಗಿ ಇದು ಹೊಂದ್ಕೋಬೇಕು. ಆ ಥರ ಫಸ್ಟು ಹುರ್ಕೋಬೇಕು. ನಾವು ಇದೇ ಥರ ಸ್ಟಫಿಂಗು ಮಾಡಬಹುದು, ಆದರೆ ಈ ಥರ ಬೇಯಿಸಿದರೆ ಅದು ಫ್ಲವರ್ ಏನಿರುತ್ತೆ ನೋಡಿ, ಅದು ತುಂಬ ಸಾಫ್ಟಾಗಿರುತ್ತೆ. ನಾವು ಚಪಾತಿ ಹಾಕಿ ಲಟ್ಸೋ ಮುಂದೆ ಅದೇನೂ ಹತ್ತಲ್ಲ. ನೀಟಾಗಿ ನಾವು ಚಪಾತಿನ ಹೇಗೆ ನಾರ್ಮಲಾಗಿ ಮಾಡ್ತೇವೋ ಆ ಥರ ನಾವು ಆರಾಮ್ ಲಟ್ಟಿಸ್ಕೋಬೋದು. ಸೊ ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಉಪ್ಪನ್ನು ನೋಡ್ಕೊಂಡು ಹಾಕಿ. ನೋಡಿ, ಇದು ಕೂಡ ಈ ಥರ ಚೆನ್ನಾಗಿ ಹುರ್ಕೋಬೇಕು. ಉಪ್ಪು ಹಾಕಿದರೆ ಒಂಚೂರು ನೀರು ಬಿಡುತ್ತೆ.
ಸೊ ಇವಾಗ ಒಂದು 5 ಮಿನಿಟ್ಸ್ ಬಾಯಿ ಮುಚ್ಚಿಡೋಣ, ಅಲ್ಲೇ ಚೆನ್ನಾಗಿ ಕುದಿಯುತ್ತದು. ನೀರದು ಹಾಕೋದೇನೂ ಬೇಡ ಹಾಗೆ. ಸೊ ನೋಡಿ, ಇವಾಗ ಇದು ಬೆಂದಿದೆ, ಎಷ್ಟು ನೀಟಾಗಿ ಬೆಂದಿದೆ. ಸೊ ನೆಕ್ಸ್ಟು ಒಂದು 10 ಮಿನಿಟ್ಸ್ ಇದು ತಣ್ಣಗಾಗಬೇಕು. ನೋಡಿ, ಇವಾಗ ಇದು ತಣ್ಣಗಾಗಿದೆ. ಸೊ ಇವಾಗ ಇದನ್ನು ಇನ್ನೊಂದು ಬೌಲಿಗೆ ನಾನು ತೆಗಿತಾ ಇದ್ದೀನಿ. ಸೊ ಇವಾಗ ಇದರ ಹೆಸರು ಏನು ಗೊತ್ತಾ? ನಾ ಮಾಡಿರುವಂಥ ಈ ರೆಸಿಪಿ ಹೆಸರು ಮೆಂತೆ ಗೋಬಿ ಪರಾಟ ಅಂತ. ತುಂಬ ರುಚಿಯಾಗಿ ಹಾಗೆ ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಅದು ರಿಸಲ್ಟ್ ಗೊತ್ತಾಗುತ್ತೆ. ಸೊ ನೋಡಿ, ಇವಾಗ ನಾನು ಪರಾಟನ ಮಾಡ್ತಾಯಿದ್ದೀನಿ. ಹಿಟ್ಟು ಕೂಡ ನೆನೆದಿದೆ. ಇದನ್ನು ಇನ್ನೊಮ್ಮೆ ಕೈಲೇ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡ ನಂತರ ನಾನು ಇಲ್ಲಿ ಚಿಕ್ಕ ಚಿಕ್ಕದ ಉಂಡೆಯನ್ನು ಮಾಡ್ತಾಯಿದ್ದೀನಿ. ಸೊ ಇವಾಗ ಒಂದು ಚಿಕ್ಕದ ಉಂಡೆ ತೊಗೊಂಡು ಹಿಟ್ಟಲ್ಲಿ ಅದ್ದಿ ಇದನ್ನು ಒಂಚೂರು ಲಟ್ಟಿಸ್ಕೋಬೇಕು. ನಿಧಾನವಾಗಿ ಲಟ್ಟಿಸ್ಕೋಬೇಕು. ಹಿಟ್ಟು ಚೂರು ಗಟ್ಟಿಯಾಗೇ ಇರಬೇಕು, ಜಾಸ್ತಿ ಸಾಫ್ಟ್ ಆಗಬಾರ್ದು ಹಿಟ್ಟು, ಮೀನ್ಸ್ ಅಳುಕಾಗಬಾರ್ದು. ಸೊ ಇವಾಗ ನಾವು ಮಾಡಿರುವಂಥ ಮಸಾಲ, ಗೋಬಿ ಮಸಾಲನ ಇದಕ್ಕೆ ಹಾಕಿ ಇವಾಗ ಇದನ್ನು ಈ ಥರ ಅದು ಗೋಬಿದು ಯಾವುದು ಹೊರಗೆ ಬರಬಾರ್ದು ಮಸಾಲೆ, ಆ ಥರ ನಾವು ಇದನ್ನು ತುಂಬ್ಕೋಬೇಕು. ನೀವು ಹೋಳಿಗೆ ಮಾಡೋ ಮುಂದೆಲ್ಲ ನೋಡಿರ್ತೀರ, ಅದೇ ಥರನೇ ತುಂಬಿಕೊಂಡು ಮೇಲೆ ಒಂಚೂರು ಹಿಟ್ಟು ಹಾಕಿ ನಿಧಾನವಾಗಿ ಲಟ್ಟಿಸ್ಬೇಕು. ಜಾಸ್ತಿ ಭಾರ ಅದು ಹಾಕಿ ಲಟ್ಟಿಸ್ಬಾರ್ದು. ಜಾಸ್ತಿ ಭಾರ ಹಾಕಿದರೆ ಒಳಗಿರುವಂಥ ಮಸಾಲ ಹೊರಗೆ ಬರುತ್ತೆ. ಸೊ ಸ್ವಲ್ಪ ಅಂಟ್ತಾ ಇದ್ದರೆ ಒಂಚೂರು ಹಿಟ್ಟನ್ನು ಹಾಕಿ ನಾವು ಲಟ್ಟಿಸ್ಕೋಬೋದು. ನಿಮಗೆ ಹಿಟ್ಟು ಹಚ್ಚಿ ಲಟ್ಟಿಸೋದು ಇಷ್ಟ ಇಲ್ಲ ಅಂದರೆ ನೀವು ಆಯಿಲ್ ಹಾಕಿ ಕೂಡ ಲಟ್ಟಿಸ್ಕೋಬೋದು. ನೋಡಿ, ಇವಾಗ ಎಷ್ಟು ರೌಂಡ್ ಶೇಪಲ್ಲಿ ನಾನು ಲಟ್ಟಿಸ್ತಾ ಇದ್ದೀನಿ. ಸೊ ನೋಡಿ, ರೆಡಿ ಆಯಿತು. ಇಷ್ಟಿದ್ರೆ ಸಾಕು ನಮಗೆ ಬೇಕಾಗಿರುವಂಥ ಪರಾಟೆ. ಇಷ್ಟು ದಿಪ್ಪಿದ್ರೆ ಸಾಕು, ಜಾಸ್ತಿ ತೆಳುವು ಬೇಡ, ಜಾಸ್ತಿ ದಿಪ್ಪು ಬೇಡ, ಒಂಚೂರು ಮೀಡಿಯಮ್. ಮತ್ತು ಗ್ಯಾಸ್ ಆನ್ ಮಾಡಿ ಹಂಚನ್ನು ಇಟ್ಟಿದ್ದೀನಿ. ಹಂಚು ಕಾದ ನಂತರ ಒಂಚೂರು ಕುಕ್ಕಿಂಗ್ ಆಯಿಲನ್ನು ಹಾಕಿ ಇವಾಗ ನಾವು ಮಾಡಿರೋಂಥ ಪರಾಟನ ಇದಕ್ಕೆ ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಜೋರಾಗಿ ಇಡಿ. ಮೇಲೆ ಒಂಚೂರು ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ಏನು ಬೇಕಾದರೂ ಹಾಕ್ಕೊಂಡು ನಾವು ಬೇಯಿಸ್ಕೋಬೋದು. ನೋಡಿ, ಎರಡು ಕಡೆ ನೀಟಾಗಿ ಬೇಯಿಸಬೇಕು. ಮೇಲೆ ಇನ್ನೊಂದು ಚೂರು ಎಣ್ಣೆನ ಹಾಕಿ ನಾನು ಮತ್ತೆ ಬೇಯಿಸ್ತಾ ಇದ್ದೀನಿ. ನಾರ್ಮಲ್ ರೆಸಿಪಿಗಿನ್ನ ಅದೇ ಚಪಾತಿ ರೋಟಿ ತಿಂದು ಬೇಜಾರಾದವ್ರಿಗೆ ಈ ಥರ ಡಿಫ್ರೆಂಟ್ ಟೇಸ್ಟನ್ನು ರೆಸಿಪಿನ ಟ್ರೈ ಮಾಡಿ, ಖಂಡಿತವಾಗೂ ಇಷ್ಟ ಆಗುತ್ತೆ. ಮತ್ತು ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾರು ಮೆಂತೆನ ತಿನ್ನಲ್ಲ. ಹಾಗೆ ಗೋಬಿಲಿ ನೀವು ಗೋಬಿ ಮಂಚೂರಿ ಈ ಥರ ಟ್ರೈ ಮಾಡೇ ಮಾಡಿರ್ತೀರ, ಮತ್ತು ಗೋಬಿ ಪಲಾವು, ಗೋಬಿ ಬಿರಿಯಾನಿ ಈ ಥರ ಎಲ್ಲ ಟ್ರೈ ಮಾಡಿರ್ತೀರ. ಬಟ್ ಈ ಥರ ಒಮ್ಮೆ ರೆಸಿಪಿನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳಬಹುದು. ನೋಡಿ ಫ್ರೆಂಡ್ಸ್, ನಮಗೆ ಬೇಕಾಗಿರುವಂಥ ಮೆಂತೆ ಗೋಬಿ ಪರಾಟ ರೆಡಿ ಆಯಿತು. ಇದನ್ನು ನಾವು ಲಂಚ್ ಬಾಕ್ಸಿಗೆ ಕೂಡ ಪ್ರಿಪೇರ್ ಮಾಡಬಹುದು. ಸೊ ಇದನ್ನು ನಾವು ಮೊಸರು ಜೊತೆ ತಿನ್ಬೋದು, ಇಲ್ಲ ಅಂದರೆ ಚಟ್ನಿ, ಕೊಬ್ಬರಿ ಚಟ್ನಿ ಅಥವಾ ಯಾವುದಾದ್ರೂ ಪಲ್ಯ ಜೊತೆನೂ ನಾವು ತಿನ್ಬಹುದು. ನಿಮಗೆಲ್ಲ ನಾನು ಇವತ್ತು ಮಾಡಿರುವಂಥ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ರೆಸಿಪಿನ ನೀವು ಟ್ರೈ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಆದರೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಹಾಗೆ ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ನನ್ನ ಚಾನಲನ್ನು ಹೋಗಿ ಒಮ್ಮೆ ವಿಸಿಟ್ ಮಾಡಿ. ನಿಮಗೆ ಬೇಕಾಗಿರುವಂಥ ರೆಸಿಪೀಸ್ ಕೂಡ ಇದೆ, ಅವನು ಒಮ್ಮೆ ನೋಡಿರಿ. ಹಾಗೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಮತ್ತು ಯಾರಿಗಾದರೂ ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ನನಗೆ ಕೆಳಗೆ ಕಾಮೆಂಟ್ ಮಾಡಿ, ನಾನು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. Bye bye, thank you.